ಹಲೋ ಸ್ನೇಹಿತರೆ, welcome back to my channel. ಈ ವಿಡಿಯೋದ ಟಾಪಿಕ್ ಏನಂತ ತಮ್ಲೈನಲ್ಲಿ ನಿಮಗೆ ಗೊತ್ತಾಗಿರುತ್ತೆ, ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನೂ ಯಾಕೆ ಬಂದಿಲ್ಲ, ಎಷ್ಟು ಟೈಮ್ ಬೇಕು ಇನ್ನೂ ಬರೋಕ್ಕೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಏನು ಅವ್ರು ಹೇಳಿರೋದು ನಿಜನಾ ಸುಳ್ಳ, ಜನಗಳು ಎಷ್ಟು ಬೈತಾ ಇದ್ದಾರೆ ಎಲ್ಲ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದರಿಂದ ನಾನು ಹಾಕೋ ವೀಡಿಯೋಗಳು ಬೇಗ ಬೇಗ ಹಂಗಾರೆ ತುಂಬ ಜನಕ್ಕೆ ಶೇರ್ ಆಗುತ್ತೆ. ನೀವು ಲೈಕ್ ಕೊಟ್ಟಷ್ಟು ತುಂಬ ಜನಕ್ಕೆ ಯೂಟ್ಯೂಬ್ ನನ್ನ ವೀಡಿಯೋಗಳನ್ನ ರೆಕಮೆಂಡ್ ಮಾಡುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಮಾತ್ರ ನೀವು ಲೈಕ್ ಮಾಡಿ, ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದ್ರೂ ಲೈಕ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಿಂದ ನಮಗೆ ಗೃಹಲಕ್ಷ್ಮಿ ಅಮೌಂಟ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ಅದು ಕಾಂಗ್ರೆಸ್ನವರು ಐದು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಇದಂತೂ ತುಂಬ ಪಾಪ್ಯುಲರ್ ಆಯಿತು ಗೃಹಲಕ್ಷ್ಮಿದು. ಯಾಕಂದರೆ ಗೃಹಿಣಿಯರಿಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡ್ತಾ ಕೊಡೋ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಅದರಿಂದ ಹಾಗೆ ಮೊದಲು ನಾಲ್ಕು ತಿಂಗಳು ಕರೆಕ್ಟಾಗಿ ತಿಂಗಳು ತಿಂಗಳು ಕರೆಕ್ಟಾಗಿ ಅಮೌಂಟ್ ಹಾಕೊಬಂದರು. ಯಾರ್ಯಾರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದೆ ಅವ್ರಿಗೆ ಪೋಸ್ಟ್ ಆಫೀಸ್ ಅವ್ರಿಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರಲ್ವಲ್ಲ ಅವರಿಗೆ ಬ್ಯಾಂಕ್ ಖಾತೆಗೆ ನಾಲ್ಕು ತಿಂಗಳು ಅಮೌಂಟ್ ಹಾಕೊಬಂದರು. ಆಮೇಲೆ ಒಂದು ವಾರ ಹದಿನೈದು ದಿನ ಅಂತ ಲೇಟ್ ಮಾಡಿ ಇತ್ತೀಚೆಗಂತೂ ಒಂದೊಂದು ತಿಂಗಳು ಎರಡೆರಡು ತಿಂಗಳುಗಟ್ಟಲೆ ಲೇಟ್ ಮಾಡ್ಕೊಂಬರ್ತಿದ್ದಾರೆ. ಏನಕ್ಕೆ ಯಾಕೆ ಇನ್ನೂ ಅಮೌಂಟ್ ಬಂದಿಲ್ಲ ಅಂತ ಅಂದರೆ, ಮೊದಲು ರೂಲ್ಸ್ ಏನಂತ ಇತ್ತು ಅಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಈ ಫೈನಾನ್ಸ್ ಡಿಪಾರ್ಟ್ಮೆಂಟಾಗ ಅಂದರೆ ಹಣಕಾಸು ಇಲಾಖೆಗೆ ಒಂದು ಫೈಲ್ನ ಮೂವ್ ಮಾಡಬೇಕಿತ್ತು. ಯಾವಾಗ ಮೂವ್ ಮಾಡಿದಾಗ ಹಣಕಾಸು ಇಲಾಖೆಯವರ ಫೈಲ್ನ ವೆರಿಫೈ ಮಾಡಿ ಆ ಅಮೌಂಟ ಬಿಡುಗಡೆ ಮಾಡೋಕ್ಕೆ ಒಂದು ವಾರದಿಂದ ಹದಿನೈದು ದಿನದ ತನಕ ಟೈಮ್ ತೊಗೋತಿತ್ತು ಮುಂಚೆ. ಹೆಂಗಂದರೆ ಒಂದು ತಿಂಗಳು ಹಣ ಬಿಡುಗಡೆ ಮಾಡೋಕ್ಕೆ ಅವರು ಮೂವ್ ಮಾಡಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋ ಅಷ್ಟ್ರೊಳಗೆ ಹೆಂಗಂದರೆ ಎಲ್ಲರ ಅಕೌಂಟ್ಗೂ ಹಾಕೋ ಅಷ್ಟರೊಳಗೆ ಹತ್ತತ್ರ ಒಂದು ಇಪ್ ಹದಿನೈದರಿಂದ ದಿನದಿಂದ ಒಂದು ತಿಂಗಳಂತೂ ಬೇಕಾಗೇ ಆಗೋದು. ಆದರೆ ಅವರಿಗೆ ತುಂಬ ಕೆಲಸದ ಪ್ರೆಷರು ಜಾಸ್ತಿ ಆಯಿತು ಅಂದ್ಬಿಟ್ಟು ಅವ್ರು ಇನ್ನೂ ಹಣ ಇದ್ದು ಹಣನೇ ಮೂವ್ ಮಾಡೋಕ್ಕೆ ಫೈಲ್ನೇ ಮೂವ್ ಮಾಡಿಲ್ಲ. ಹಾಗೆ ಇವರು ಬೇಕು ಅಂತ ಈ ಆಟಗಳು ಆಡ್ತಾಯಿದ್ದಾರೆ, ಅವ್ರು ಮೂವ್ ಮಾಡಬೇಕು, ಅವ್ರು ಇನ್ನೂ ಮಾಡಿಲ್ಲ ಅಂತ ಅವ್ರ ಮೇಲೆ ಹಾಕ್ತಾಯಿದ್ದಾರೆ. ಅದಕ್ಕಿಂತ ಮುಂಚೆ ಹೇಳ್ಬೇಕಂದ್ರೆ ಡಿಸೆಂಬರಲ್ಲೇ ಹಾಕ್ತೀವಿ ಅಂತ ಹೇಳಿದರು, ಆದರೆ ಇನ್ನೂ ಹಾಕಿಲ್ಲ. ಆಮೇಲಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಆಯಿತು. ಅವರು ಹುಷಾರು ಹಾಸ್ಪಿಟಲಲ್ಲಿ ಮಲ್ಕೊಂಡು ನಾನು ಹುಷಾರಾದ್ಮೇಲೆ ಬಂದ ತಕ್ಷಣ ಹಾಕ್ತೀನಿ ಅಂದರು. ಅವರು ಡಿಸ್ಚಾರ್ಜ್ ಆದಮೇಲೂ ಹಾಕಲಿಲ್ಲ. ಹಾಗೆ ಸಿದ್ದರಾಮಯ್ಯ ಅವ್ರು ನಿಮಗೆ ಗೊತ್ತಿರ್ಬೋದು ಎಷ್ಟೋ ಜನಕ್ಕೆ, ಅವರು ಬ ಜಾ ಬಾತ್ರೂಮಲ್ಲಿ ಕಾಲು ಜಾರಿ ಬಿದ್ದರು, ಅದಾದಮೇಲೂ ಅದ್ರ ವಿಷಯನೇ ಬಿಟ್ಟಾಕ್ಬಿಟ್ರು. ಆಮೇಲೆ ಇತ್ತೀಚೆಗಂತೂ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಕಡೆಯಿಂದ ಅಮೌಂಟ್ ಬಿಡುಗಡೆ ಆಗಿದೆ, ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ, ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲ, ಅದು ಸುಳ್ಳು. ಅವ್ರ ಕಡೆಯಿಂದ ಬಿಡುಗಡೆ ಆಗೋದಲ್ಲ, ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಈ ಹಣಕಾಸು ಇಲಾಖೆಯವ್ರಿಗೆ ಫಸ್ಟ್ ಒಂದು ಲೆಟ್ರು ಬರೀಬೇಕು. ಈ ಥರ ಗೃಹಲಕ್ಷ್ಮಿಯವರ ಒಂದು ತಿಂಗಳು ಅಮೌಂಟಿಗೋಸ್ಕರ ಇದನ್ನು ಬಿಡುಗಡೆ ಮಾಡಬೇಕು ನೀವು ಅಂತ ಅಂಟು ಆಗ ಅವರು ಫೈಲ್ನ ವೆರಿಫೈ ಮಾಡಿಬಿಟ್ಟು ಒಂದು ಫಿಫ್ಟೀನ್ ಡೇಸ್, ಒಂದು ವೀಕಿಂದ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ವೆರಿಫೈ ಮಾಡಿ ಅವ್ರು ಹಣ ಬಿಡುಗಡೆ ಮಾಡಿದ್ಮೇಲೆ ಅವ್ರ ಅಂಡರಿಗೆ ದುಡ್ಡು ರಿಲೀಸ್ ಆಗುತ್ತೆ. ಆವಾಗ ಅವರು ಡಿಸ್ಟ್ರಿಬ್ಯೂಟ್ ಮಾಡಬೇಕಿತ್ತು. ಹಾಗೆ ಹಾಗೆ ಇವರು ಹಣಕಾಸು ಇಲಾಖೆಯವ್ರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಪತ್ರನೇ ಬರೆದಿಲ್ಲ. ಈ ಹಣಕಾಸು ಇಲಾಖೆಯವರು ಏನಂತ ಹೇಳ್ತಿದ್ದಾರೆ ಅಂತ ಅಂದರೆ, ಅವರು ಪತ್ರ ಬರಬೇಕು, ಬರದೇ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲ, ನಮ್ಮ ಕಡೆಯಿಂದ ಬಿಡುಗಡೆ ಆಗಿದೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಜನಗಳಿಗೆ. ಯಾಕಂದರೆ ಮೂರ್ಖರನ್ನ ಮಾಡೋಕೆ ಹೊರಟಿದ್ದಾರೆ. ಹಾಗೆ ಎಷ್ಟೋ ಜನ ಬೈತಾ ಇದ್ದಾರೆ, ಏನಕ್ಕೆ ಮಾಡಬೇಕಿತ್ತು, ಸ್ವಲ್ಪ ದಿನ ಕೊಟ್ಬಿಟ್ಟು ಹಿಂಗೆ ನಿಲ್ಸೋಕ್ಕೆ ಅಂತನೂ. ಹಾಗಾಗಿ ಈ ಥರ ಆಗಿದೆ. ಹಾಗೆ ಕೆಲವ್ರು ಹೇಳ್ತಾ ಇದ್ದಾರೆ ನಮಗೆ ನಾಲ್ಕು ಸಾವಿರ ಬರಬೇಕು ಅಂತ, ಹಂಗಂದರೆ ಎರಡು ತಿಂಗಳು ದುಡ್ಡು ಬರಬೇಕು ಅಂತ. ಇನ್ನು ಕೆಲವ್ರು ಹೇಳ್ತಿದ್ದಾರೆ ಇಲ್ಲ, ನಮಗೆ ಆರು ಸಾವಿರ ಬರಬೇಕು, ಮೂರು ತಿಂಗಳು ದುಡ್ಡು ಬರಬೇಕು ಅಂತ. ಯಾಕಂದರೆ ಹದಿನೈದೇ ಕಂತಿನ ಹಣ ಹಾಕಿದಾರಲ್ಲ, ಅದು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ನಾವು ಪ್ರತಿ ಜಿಲ್ಲೆಗೂ ಪ್ರತಿ ಮಹಿಳೆಯರಿಗೂ ಗೃಹಲಕ್ಷ್ಮಿ ಅಮೌಂಟ್ ಹಾಕಿದ್ವಿ ಪ್ರತಿ ಗೃಹಲಕ್ಷ್ಮಿಯವರಿಗೂ ಅಂತ. ಆದರೆ ಅವರು ಹಾಕಿಲ್ಲ. ಕೆಲವೊಂದು ಜನಕ್ಕೆ ಹೆಂಗಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್, ಐವತ್ತರಷ್ಟು ಜನಕ್ಕೆ ಮಾತ್ರ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡಿದ್ದಾರೆ. ಅದು ಯಾವುದು ಅಂತ ಅಂದರೆ ಹದಿನೈದೇ ಕಂತು. ಇನ್ನು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು ಹಣನ ಬಿಡುಗಡೆನೇ ಮಾಡಿಲ್ಲ. ಆದ್ರೂ ನಾವು ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ತುಂಬಾ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕಂದರೆ ಅವ್ರಿಗೆ ಈಗ ಅವರು ಹಂಗಂದರೆ ಒಂದು ಕೋಟಿ ಹದಿನೆಂಟು ಲಕ್ಷ ಮಹಿಳೆಯರು ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿ ಅವರು ಇದಾಗಿದ್ದಾರೆ. ಹೆಂಗಂದರೆ ಅವ್ರಿಗೆ ಅಮೌಂಟ್ ಬರ್ತಿದೆ. ಒಂದು ತಿಂಗಳದು ಹಂಗಂದರೆ ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ತಿಂಗ್ಳದ್ದು ಎರಡೆರಡು ಸಾವಿರ ಹಾಕ್ತೀವಿ ಅಂದ್ರೂ ಒಂದು ಗೌರ್ಮೆಂಟ್ಗೆ ಒಂದು ತಿಂಗಳಿಗೆ ಎರಡು ಸಾವಿರದ ಮುನ್ನೂರ ಕೋ ಚಿಲ್ಲರೆ ಕೋಟಿ ಬೇಕಾಗುತ್ತೆ. ಹೆಂಗಂದರೆ ಪ್ಲಸ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಎರಡು ಸಾವಿರದ ಮುನ್ನೂರಿಂದ ಎರಡು ಸಾವಿರದ ನಾನ್ನೂರು ಕೋಟಿ ಬೇಕಾಗುತ್ತೆ. ಆದರೆ ಈಗ ಗೌರ್ಮೆಂಟ್ ಹತ್ರ ಅಷ್ಟು ದುಡ್ಡು ಇಲ್ಲದೇ ಇರೋದ್ರಿಂದ ಎಷ್ಟೋ ಸಲ ಹಂಗಂದರೆ ಈಗ ಹದಿನೈದನೇ ಕಂತಿನ ಹಣ ಹೇಳಿದೆ ಫಿಫ್ಟಿ ಪರ್ಸೆಂಟ್ ಜ ಮಹಿಳೆಯರಿಗೆ ಮಾತ್ರ ಹಾಕಿದ್ದಾರೆ, ಐವತ್ತರಷ್ಟು ಮಹಿಳೆಯರಿಗೆ ಇನ್ನು ಐವತ್ತರಷ್ಟು ಹಾಕಿಲ್ಲ ಅಂತ. ಹೀಗೇ ಕೆಲವೊಂದು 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 ಉಳಿಸ್ಕೊಂಡೋಗಿ ಹಂಗಂದರೆ ಗೌರ್ಮೆಂಟಲ್ಲಿ ದುಡ್ಡು ಇಲ್ಲದೆ ಇರೋದ್ರಿಂದ ನಾವು ಹಾಕಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಕೆಲವೊಂದು ಜಿಲ್ಲೆಗೆ ಇನ್ನೂ ಒಂದು ಕಂತಿನ ಹಂಗಾರೆ ಹದಿನೈದನೇ ಕಂತಿನ ಹಣನೇ ಬಂದಿಲ್ಲ. ಅದನ್ನು ನೋಡೋದಾದರೆ ಇವರು ಇನ್ನೂ ಫಿಫ್ಟ್ ಐವತ್ತರಷ್ಟು ಜನಕ್ಕೆ ಹದಿನೈದು, ಹದಿನಾರು, ಹದಿನೇಳನೇ ಕಂತಿನ ಹಣ ಹಾಕಬೇಕು. ಹಾಗೆ ಇನ್ನು ಐವತ್ತರಷ್ಟು ಜನಗಳಿಗೆ ಹದಿನಾರು ಹಾಗೆ ಹದಿನೇಳನೇ ಕಂತಿನ ಹಣ ಹಾಕಬೇಕು. ಯಾವಾಗ ಹಾಕ್ತಾರೆ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ರಿಲೀಸ್ ಆಗಿದೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಹೇಳಬೇಕು ಅಂತ ಅಂದರೆ ಪಕ್ಕ ಹೇಳಬೇಕು ಅಂತ ಅಂದರೆ ಈ ವಾರ ಅಂತೂ ಹಾಕಲ್ಲ. ಇವತ್ತು ಆಲ್ರೆಡಿ ಸೋಮವಾರ, ಇನ್ನು ಈ ವಾರ ಅಂತೂ ಹಾಕೋದು ಡೌಟು. ಹಂಗಂದರೆ ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿನ ಅಂತೂ ಅಮೌಂಟ್ ಹಾಕಲ್ಲ. ಅದ್ರ ಮೇಲೆ ನೋಡಬೇಕು ಹಾಕ್ತಾರೋ ಬಿಡ್ತಾರೋ ಅಂತ ಅಂದ್ಬಿಟ್ಟು. ಅದು ಅಲ್ಲದೇ ಎಷ್ಟೋ ಜನ ಹಂಗಂದರೆ ಈಗ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಭಾನುವಾರ ಹಾಕ್ತಾರೆ, ಸೆಕೆಂಡ್ ಫ್ರೈಡೇ ಹಾಕ್ತಾರೆ, ಸೆಕೆಂಡ್ ಸ್ಯಾಟರ್ಡೇ ಹಾಕ್ತಾರೆ ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ರಜೆಗಳು ಯಾವತ್ತಿರುತ್ತೆ, ಈ ಭಾನುವಾರ ಆಗಿರ್ಬೋದು, ಸೆಕೆಂಡ್ ಸ್ಯಾಟರ್ಡೇ ಅಥವಾ ಈ ಫೋರ್ತ್ ಫ್ರೈಡೇ ಏನಾರ ನಾಲ್ಕನೇ ಈ ಥರದ್ದು ಏನಾರು ಗೌರ್ಮೆಂಟ್ ರಜೆಗಳಿರುತ್ತಲ್ಲ, ಅವತ್ತು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ಈಗ ಅನ್ನ ಭಾಗ್ಯದ್ದಾಗಲಿ ಹಾಕಲ್ಲ. ನೀವು ಸುಮ್ಮನೆ ಕೆಲವರು ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಾರೆ. ಎಷ್ಟೋ ಜನ ಭಾನುವಾರದ ಬರ್ತಾರೆ ಅಂತ ಕಾಯ್ಕೋತಾರೆ, ಎಷ್ಟೋ ಜನ ಹಳ್ಳಿ ಕಡೆಯಿಂದ ಕೆಲವರು ಅಮೌಂಟ್ ತೊಗೋಬೇಕು ಅಂತ ಅಂದರೆ ಈಗ ತಾಲೂಕು ಲೆವೆಲ್ಗೆಲ್ಲ ಹೋಗಬೇಕಾಗುತ್ತೆ. ಅವ್ರುಗಳು ಎಷ್ಟೋ ಜನ ಬಂದು ಕ್ಯೂ ನಿಂತಿರ್ತಾರೆ. ಎಷ್ಟೋ ಸಲ ನಾನು ಹೋದಾಗ ಕೇಳಿದ್ದೀನಿ, ಏನಕ್ಕೆ ಇಷ್ಟೊಂದು ಜನ ಇದ್ದೀರ ನೀವು ಅಂತ ಅಂದರೆ ಅವ್ರು ಹೇಳ್ತಾ ಇರ್ತಾರೆ ಗೃಹಲಕ್ಷ್ಮಿ ದುಡ್ಡು ಹಾಕಿದ್ದಾರೆ, ತೊಗೊಳಕ್ಕೆ ಬಂದಿದ್ದೀವಿ, ಚೆಕ್ ಮಾಡ್ಸೋಕೆ ಬಂದಿದ್ದೀವಿ ಅಂತ. ಇಲ್ಲ, ಅದು ರಾಂಗ್ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಬ್ಯಾಂಕ್ ಹೋಗಿ ದುಡ್ಡು ತೊಗೊಳೋದಕ್ಕಿಂತ ಮುಂಚೆ ಕೆಲವ್ರದ್ದು ಇನ್ನೂ ಅಕೌಂಟಿಗೆ ಮೆಸೇಜ್ ಬರಲ್ಲ. ಯಾರ್ದು ಮೆಸೇಜ್ ಬರ್ತಿರುತ್ತೆ ಅವ್ರು ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಾಗ್ಬೋದು, ಫಸ್ಟ್ ವಿಚಾರಿಸಿ ಅಮೌಂಟ್ ಬಂದಿದೆಯಾ ಅಂತ. ಅವ್ರು ಬಂದಿದೆ ಅಂತ ಅಂದ ಮೇಲೆ ಹೋಗಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುಳ್ಳು ಹೇಳಿದ್ದಾರೆ, ಅವರ ಅಮೌಂಟ ರಿಲೀಸ್ ಮಾಡಿ ಅಕೌಂಟಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ ಅಂತ ಅಂದ್ರೂ ಆ ಅಮೌಂಟ್ ಬರೋಕ್ಕೆ ನಿಮಗೆ ನಿಮ್ಮ ಅಕೌಂಟಿಗೆ ಆ ದುಡ್ಡು ಬರೋಕ್ಕೆ ನಾಲ್ಕರಿಂದ ಐದು ದಿನ ಟೈಮ್ ಆಗುತ್ತೆ. ಆದರೆ ನೀವು ಇವತ್ತು ಹಾಕ್ತಾಯಿದ್ದೀವಿ ಅಂತ ಅಂದ ತಕ್ಷಣ ಎಷ್ಟೋ ಜನ ಇವತ್ತೇ ಹೋಗಿ ಇದು ನೋಡ್ಬಿಡ್ತೀರಾ, ಅಲ್ಲಿ ಅಮೌಂಟೇ ಬಂದಿರಲ್ಲ. ಅಥವಾ ಇವತ್ತು ಹಾಕ್ತಾಯಿದ್ದೀವಿ ನಾಳೆ ಹಾಕ್ತಾರೆ ಅಂತ ಅಂದ್ರೂ ಅಷ್ಟೇ, ಇನ್ನೋರು ಹಾಕಿರ್ತಾರೋ ಇಲ್ವೋ, ನೀವು ಇನ್ನೂ ಬೆಳಗ್ಗೆನೇ ಹೋಗಿ ನೋಡ್ತೀರಾ, ಇಲ್ಲ ಅಮೌಂಟ್ ಬರಲ್ಲ. ಅವ್ರು ಇವತ್ತು ಹಾಕಿದ್ರು ಮಿನಿಮಮ್ ಅಂದರೂ ಟೂ ಡೇಸ್ ಆದ್ರು ಟೈಮ್ ಬೇಕು, ಎರಡು ದಿನ ಆದ್ರೂ ಟೈಮ್ ಬೇಕು. ಎರಡು ಮೂರು ದಿನ ಬಿಟ್ಬಿಟ್ಟು ಹೋಗಿ ವಿಚಾರಿಸಿ. ಇಲ್ಲ ನಿಮ್ದು ಯಾರ್ದು ನಿಮ್ಮ ಫ್ರೆಂಡ್ಸ್ಗಳು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಅಕೌಂಟಿಗೆ ದುಡ್ಡು ಬಿದ್ದಾಗ ಅಥವಾ ಗೃಹಲಕ್ಷ್ಮಿ ದುಡ್ಡು ಬಂದಾಗ ಯಾರ ಅಕೌಂಟಿಗೆ ಇದು ನಂಬರ್ಗೆ ಮೆಸೇಜ್ ಬರ್ತಿರುತ್ತೆ ಅವ್ರನ್ನೆಲ್ಲನೂ ಫಸ್ಟ್ ಕೇಳ್ಕೊಳ್ಳಿ, ಆಮೇಲೆ ಬ್ಯಾಂಕ್ ಹೋಗಿ. ಇದರಿಂದ ನಿಮಗೆ ಸುಮ್ಮನೆ ತಿರುಗಾಡೋದೆಲ್ಲ ತಪ್ಪುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಹೇಳಬೇಕು ಅಂತ ಅಂದರೆ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಮಾತೇ ಆಡ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವತ್ತಿಂದನೂ ಇಲ್ಲ ಹಾಕಿದ್ದೀವಿ, ರಿಲೀಸ್ ಮಾಡಿದ್ದೀವಿ ಅಂತಲೇ ಹೇಳ್ತಿದ್ದಾರೆ. ಆದರೆ ಈ ಹೇಳ್ಬೇಕಂದ್ರೆ ಹಣಕಾಸು ಇಲಾಖೆಯವರೇ ಮೇಯ್ನಾಗಿ ದುಡ್ಡನ್ನ ನಮಗೆ ರಿಲೀಸ್ ಮಾಡಬೇಕಾಗಿರೋದು. ಅವ್ರ ಹತ್ರ ಹಣ ಇರುತ್ತೆ, ನಮ್ಮ ಕರ್ನಾಟಕದವ್ರು ರಿಲೀಸ್ ಮಾಡಿದ್ಮೇಲೆ ನಮ್ಗೆ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗೋದು. ಅವರೇ ರಿಲೀಸ್ ಮಾಡಿಲ್ಲ ಅಂದಮೇಲೆ ಹೇಗೆ ಅಮೌಂಟ್ ಬರುತ್ತೆ? ಇನ್ನೂ ಹೇಳಬೇಕು ಅಂದರೆ ಮಕ್ಕಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಫೈಲ್ನ ಮೂವ್ ಮಾಡೇ ಇಲ್ಲ. ಹಾಗಾಗಿ ಅವರಿಗೆ ಕೆಲಸ ಜಾಸ್ತಿ ಇದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರಿಗೆ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಈಗ ಒಂದು ಪ್ಲ್ಯಾನ್ ಮಾಡ್ತಾಯಿದೆ. ಅಂದರೆ ತಾಲೂಕು ಲೆವೆಲ್ಗೆ ಈಗ ಒಂದು ತಾಲೂಕು ಅಂದ್ಕೊಳ್ಳಿ, ಒಂದು ತಾಲೂಕಲ್ಲಿ ಎಷ್ಟು ಒಂದು ಎರಡು ಲಕ್ಷ ಜನ ಮಹಿಳೆಯರಿರ್ತಾರೆ ಈ ಗೃಹಲಕ್ಷ್ಮಿ ಅಮೌಂಟ್ ತೊಗೊಳ್ಳೋದು. ಈಗ ಅವರಿಗೆ ಟ್ರಾನ್ಸ್ಫರ್ ಮಾಡೋದು ಪ್ರತಿ ತಾಲೂಕುಗಳಿಗೂ. ಆವಾಗ ಆ ತಾಲೂಕು ಪಂಚಾಯಿತಿಯವರು ಯಾರ್ಯಾರು ಮಹಿಳೆ ಇರ್ತಾರೆ ಮಹಿಳೆಯರಿರ್ತಾರೆ ಗೃಹಲಕ್ಷ್ಮಿ ಅಮ ಹಣ ಬರೋವಂಥವ್ರು ಅವರ ಅಕೌಂಟ್ ಅಕೌಂಟ್ಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡೋವಂಥ ಕೆಲಸಗಳು ಮಾಡಬೇಕು ಅಂತ ಮಾಡ್ತಿದ್ದಾರೆ. ಹಾಗೆ ಇದು ಹೇಳ್ಬೇಕು ಅಂತ ಅಂದರೆ ನೈಂಟಿ ಪರ್ಸೆಂಟು ಯೋಚನೆ ಮಾಡ್ತಾಯಿದ್ದಾರೆ, ಇನ್ನೊಂದು ಟೆನ್ ಪರ್ಸೆಂಟು ಈಗ ತಾಲೂಕು ಆಫೀಸು ತಾಲೂಕು ಪಂಚಾಯಿತಿ ಅಂತ ಬಂದರೆ ತುಂಬ ಭ್ರಷ್ಟಾಚಾರ ನಡೀತಿದೆ. ಹಾಗಾಗಿ ತುಂಬ ಜನಗಳು ಬೇಡ ನಮಗೆ ತಾಲೂಕು ಲೆವೆಲಲ್ಲಿ ಅಮೌಂಟು ನೀವು ತಾಲೂಕು ಪಂಚಾಯಿತಿ ಕೊಟ್ಟು ಅವ್ರ ಕೈಯಿಂದ ನಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ಸೋದು ಬೇಡ, ನೀವು ಫಸ್ಟಿಂದ ಹೆಂಗೆ ಹಾಕ್ತಿದ್ರಿ ಹಾಗೇ ಪ್ರತಿ ತಿಂಗಳು ಹಾಕಿ ಅಂತಲೂ ತುಂಬ ಜನ ಕೇಳ್ಕೊತಾ ಇದ್ದಾರೆ. ಹಾಗಾಗಿ ನೋಡಬೇಕು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು ಈಗ ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತಾಲೂಕು ಪಂಚಾಯಿತಿಯವರು ಅಮೌಂಟ್ನ ರಿಲೀಸ್ ಮಾಡ್ತಾರೆ, ನಿಮ್ಮ ಅಕೌಂಟ್ಗಳಿಗೆ ಹಾಕ್ತಾರೆ ಅಂತ. ಇಲ್ಲ, ಅವ್ರುಗಳಿಗೆ ಹೇಳ್ಬೇಕಂತ ಅಂದರೆ ಅಲ್ಲಿನ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಈ ಹಣಕಾಸು ಇಲಾಖೆಯಿಂದ ತಾಲೂಕು ಪಂಚಾಯಿತಿಯವ್ರಿಗೆ ಅಮೌಂಟ್ ಬರಬೇಕು, ಅವ್ರು ನಮಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಅಂದರೆ. ಆದರೆ ಇನ್ನೂ ಫೈನಾನ್ಸ್ ಇಲಾಖೆ ಅಂದರೆ ಹಣಕಾಸು ಇಲಾಖೆಯಿಂದ ಅಮೌಂಟ್ ಅಂತೂ ಡಿಸ್ಟ್ರಿಬ್ಯೂಟ್ ಆಗೇ ಇಲ್ಲ. ಹಾಗಾಗಿ ಇನ್ನೊಂದು ಹೇಳ್ತೀನಿ ಕೇಳ್ಕೊಡಿ, ಸುಮ್ಮನೆ ಬ್ಯಾಂಕ್ ಹೋಗೋದು, ಸುಮ್ಮನೆ ತಲೆ ಕೆಡಿಸ್ಕೊಳ್ಳೋದೆಲ್ಲ ಮಾಡಬೇಡಿ. ನಿಮಗೆ ಏನು ಅಂತ ಅಂದರೆ ಇವಾಗ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಗುರುವಾರದ ತನಕ ನಿಮಗೆ ಅಮೌಂಟ್ ಬರಲ್ಲ ಹೇಳಬೇಕು ಅಂತ ಅಂದರೆ. ಸುಮ್ಮನೆ ನೀವು ತಲೆ ಕೆಡಿಸ್ಕೊಳ್ಳೋದು, ಅಕೌಂಟ್ಗೆಲ್ಲ ಹೋಗಿ ಚೆಕ್ ಮಾಡೋದು ಮಾಡಬೇಡಿ. ನಾನೇ ನನ್ನ ಅಕೌಂಟಲ್ಲಿ ನಿಮಗೆ ಯೂಟ್ಯೂಬ್ ಚಾನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಈ ನಾಲ್ಕು ದಿನ ಅಂತೂ ಬರಲ್ಲ ನಿಮ್ಗೆ ಯಾವುದೇ ಕಾರಣಕ್ಕೂ ಅಮೌಂಟು, ಓಕೆನಾ. ಇನ್ನೂ ಹೆಚ್ಚಿನದಾಗಿ ನಿಮಗೆ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ಬೇಕು, ಗೌರ್ಮೆಂಟ್ ಜಾಬ್ಗಳು ಅಥವಾ ಯಾವ್ದಾರ ಕೆಲಸಗಳು ಖಾಲಿ ಇರೋದು ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ಕೆಲವೊಂದು ಒಂದು ವೀಡಿಯೋ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ನಾಳೆ ನಾಡಿದ್ದು ಇವತ್ತು ಎಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಅಂತ ಅನ್ಸರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thank you so much for watching my video.